ಜಾತಿ ಸಮೀಕ್ಷೆ ಕುರುಬ ಎಂದು ಬರೆಯಲು ಕೆ.ಮೋಹನ್ ಕರೆ. ಜಾತಿ ಸಮೀಕ್ಷೆಯ ವೇಳೆ ಕುರುಬ ಎಂಬುದನ್ನು ಸ್ಪಷ್ಟವಾಗಿ ದಾಖಲಿಸಬೇಕು ಎಂದು ಜಿಲ್ಲಾ ಕುರುಬರ ಸಂಘದ ಕಾರ್ಯದರ್ಶಿ ಕೆ.ಮೋಹನ್ ಅವರು ತಮ್ಮ ಸಮುದಾಯದವರಿಗೆ ಕರೆ ನೀಡಿದ್ದಾರೆ. ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಡೆಯುತ್ತಿರುವ ಜಾತಿ ಸಮೀಕ್ಷೆಯು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರ 2025ರವರೆಗೆ ನಡೆಯಲಿದ್ದು, ಕುರುಬ ಸಮುದಾಯದ ಸರ್ವ ಸದಸ್ಯರು ಸಮೀಕ್ಷಾಧಿಕಾರಿಗಳಿಗೆ ತಮ್ಮ ಜಾತಿ ಕುರುಬ ಎಂದು ತಿಳಿಸಲು ಮುಂದಾಗಬೇಕು ಎಂದು ಸಂಘದ ಕಾರ್ಯದರ್ಶಿ ಕೆ.ಮೋಹನ್ ಮನವಿ ಮಾಡಿದ್ದಾರೆ. ಶಿಕ್ಷಣ, ಉದ್ಯೋಗ, ರಾಜಕೀಯ ಹಾಗೂ ಸಾಮಾಜಿಕ ಹಕ್ಕುಗಳ ಕಾಯ್ದಿರಿಸಿಕೊಳ್ಳಲು ಸಮುದಾಯದ ಸಮಗ್ರ ಶಕ್ತಿ ಏಕೀಕೃತವಾಗಿ ದಾಖಲಾಗುವುದು ಅಗತ್ಯ. ಸಮೀಕ್ಷೆಯಲ್ಲಿ ತಪ್ಪಾಗಿ ಬರೆಸಿಕೊಳ್ಳದಂತೆ ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು. ಕುರುಬ ಸಮುದಾಯಕ್ಕೆ ಸಂಬಂಧಿಸಿದ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಆರ್ಥಿಕ ಹಕ್ಕುಗಳನ್ನು ಭದ್ರಪಡಿಸಲು ಈ ಸಮೀಕ್ಷೆ ಮುಖ್ಯವಾದದ್ದು ಎಂದು ಒತ್ತಿ ಹೇಳಲಾಯಿತು. ಸಮುದಾಯದ ಪ್ರತಿಯೊಬ್ಬರು ಸಮೀಕ್ಷಾಧಿಕಾರಿಗಳಿಗೆ ತಾವು ಕುರುಬ ಸಮುದಾಯದವರೇ ಎಂಬುದಾಗಿ ನಿಖರವಾಗಿ ದಾಖಲಿಸಬೇಕು. ಸಮುದಾಯದ ಬಲವರ್ಧನೆಗೆ ಇದು ಒಂದು ಮಹತ್ವದ ಹೆಜ್ಜೆಯಾಗುತ್ತದೆ. ಜಾತಿ ಕಾಲಂ ಸಂಖ್ಯೆ 9, ಜಾತಿ ಕುರುಬ, ಕೋಡ್ ಸಂಖ್ಯೆ A0809. ಈ ಕುರಿತು ಸಂಘದ ಮುಖಂಡರು ಜಾತಿ ಸಮೀಕ್ಷೆಯಲ್ಲಿ ಸರಿಯಾದ ಮಾಹಿತಿ ನೀಡುವುದರಿಂದ ಮಾತ್ರ ಸಮುದಾಯಕ್ಕೆ ಬರುವ ಹಕ್ಕುಗಳನ್ನು ಸಂಪೂರ್ಣವಾಗಿ ಪಡೆಯಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ಜವಾಬ್ದಾರಿಯಿಂದ ಪಾಲ್ಗೊಳ್ಳಬೇಕು ಸಂಘದ ಕಾರ್ಯದರ್ಶಿ ಕೆ.ಮೋಹನ್ ಮನವಿ ಮಾಡಿದ್ದಾರೆ. Bureau report Aslam Basha, News 24 Kannada, Ballari.
ನಮಸ್ಕಾರ ಕುಲ ಬಾಂಧವರಿಗೆ. ನಮ್ಮ ಹೆಸರು ಕೆ.ಮೋಹನ್, ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು. ಕುರು ಸಮಾಜದ ಸಂಡೂರು, ಸಿರುಗುಪ್ಪ, ಕಂಪ್ಲಿ, ಬಳ್ಳಾರಿ ಗ್ರಾಮಾಂತರ, ಬಳ್ಳಾರಿ ಸಿಟಿ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮನವಿ. ಜಿಲ್ಲಾ ಕುರುಬರ ಸಂಘದಲ್ಲಿದ್ದ ಮನವಿ ಮಾಡ್ತಾ ಇದ್ದೀನಿ. ಸಮಾಜದ ಜಾತಿ ಗಣತಿ ಎಲ್ಲ ಸಮಾಜ ಮಕ್ಕಳಿಗೆ ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಗೊತ್ತಿಲ್ಲದ್ರೆ ಸಹಿತ ತಿಳುವಳಿಕೆ ಮಾಡಬೇಕೆಂಬುದು ನಮ್ಮ ವಿಜ್ಞಾಪ್ತಿ. ಜಿಲ್ಲಾ ಕುರುಬರ ಸಂಘದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಮಾಜಕ್ಕೆ ಕಳೆಕಳೆಯಿಂದ ಎಲ್ಲರಿಗೂ, ಕೆಲವರು ಗೊತ್ತಿರ್ತತ, ಕೆಲವರು ಗೊತ್ತಿರಲ್ಲ. ಅದು ನಾವು ಎಲ್ಲರಿಗೂ ತಿಳಿಸಿ 0809 ಜಿಲ್ಲಾ ಕುರುಬರ ಸಂಘದಿಂದ ಮನವಿ ಮಾಡ್ತಾ ಇದ್ದೀನಿ. ಕುರು ಅಂತ ಬರಿಬೇಕು. ಹಿಂದೂ ಅಂತ ಒಂದು ಕಾಲಂ ಬರ್ತದೆ, ಆ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ರಿ. ದಯಮಾಡಿ ಎಲ್ಲರಿಗೂ ಹೇಳಿದ ಇದೇ ವಿಷಯ. ಇದು ಜಾತಿ ಗಣತಿ ಖಚಿತವಾಗಿ ಮಾಡಲೇಬೇಕು. ಮಾಡ್ತಾರ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರು ಇವರು ಮಾಡ್ತಾ ಇದಾರ. ಅದನ್ನ ಒಳ್ಳೇದಕ್ಕೆ. ಅದೇನು ಕೆಟ್ಟಕ್ಕಲ್ಲ, ಆ ಕುಲ ಈ ಕುಲ ಎಂಬ ವಿಷಯ ಇಲ್ಲೇ ಇಲ್ಲ. ಜನಗಣತಿ ಯಾರ್ಯಾರ ಪರಿಸ್ಥಿತಿಗಳು ಏನೇನೈತೆ, ಎತ್ತಾಗೈತೆ, ಮನೆಗಳ ಸ್ಥಿತಿಗತಿಗಳೇನೈತೆ ಎಂಬ ಉದ್ದೇಶಕ್ಕೋಸ್ಕರ ಜನಗಣತಿ ಮಾಡ್ತಾ ಇದಾರೆ. ಅದಕ್ಕೆ ಎಲ್ಲಾ ಸಹಕಾರ ಮಾಡ್ಬೇಕಂತ ನಮ್ಮ ಸಮಾಜದ, ಕುರು ಸಮಾಜದ ಮುಖಂಡರು, ಗಿಖಂಡರು, ಹಿರಿಯ ಕಿರಿಯರ ಸಂಘ ಸಂಸ್ಥೆಗಳು, ಅಧ್ಯಕ್ಷಗಳು, ಪದಾಧಿಕಾರಿಗಳು ಎಲ್ಲರಿಗೂ ಕೈ ಮುಗಿದು ಹೇಳ್ತೇನೆ. ಎಲ್ಲರೂ ದಯವಿಟ್ಟು ಇದು ಮಾಡ್ಬೇಕೆಂಬ ನನ್ನ ಉದ್ದೇಶ, ನನ್ನ ಪ್ರಾರ್ಥನೆ.